ಅದು ತಡಿ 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 ಗಡಿಬಿಡಿ ಮಾಡೋಕಿಲ್ಲ.
ಎಷ್ಟು? ಇನ್ನೂರು ರೂಪಾಯಿ ಕೆ ಜಿಯಾ?
ಎಲ್ಲ ಮೇನ್ ರೇಟ್ ಜಾಸ್ತಿ
ಇದು ಫ್ರೆಶ್ ಹೇಳಿ ಕಾಮನೆ ಹೆಂಗಿದ್ರೆ ಈಗ? ಇವತ್ತು ಬಂದ?
ಹೌದು ಈಗ ಬಂದದ್ದು ಮೀನ ಸುಳ್ಳು ಹೇಳಿದ್ರು ಮಗ.
ಇನ್ನೂರು ರೂಪಾಯಿ ಎಷ್ಟು ಬರ್ತದೆ ಈಗ?
ಇನ್ನೂರು ರೂಪಾಯಿಗೆ ಒಂದು ಹದಿನೈದು ಬಂಗಡಿ ಬರ್ಬೋದು.
ಇಪ್ಪತ್ತು ಬಂಗಡೆ ಯಾಕೆ?
ಯಾ. ಅಲ್ಲ, ಒಂದು ಕೆ ಜಿ ಹಾಕು ಹೇಳಿ. ಎಷ್ಟು ಎರಡು ಕೆ ಜಿ ಹಾಕೋದ ಹಾ
ಅಲ್ಲ, ಒಂದು ಐಡಿಯಾ ಮಾಡುವ ನಾನ್ನೂರು ರೂಪಾಯಿ ತಕೊಂಬ.
ಜಾಸ್ತಿ ಆಗುತ್ತೆ ನಿಮಗೆ
ಹೌದು, ಜಾಸ್ತಿ ಆಗ್ತದೆ ಲೆಕ್ಕ ಮಾಡಿ ಅಪ್ಪ ಎರಡು
ಫ್ರಿಜ್ಜಾಗ ಇಡು ಅರ್ಧ.
ಕೈಗೆ ಬಂದಿಲ್ಲ.
ನಾಲ್ಕು ಆರು ಎಂಟು
ಹಾಗೆ ಬರ್ತದೆ
ಕೆ ಜಿ ತೂಕ ಮಾಡೋದಿಲ್ಲ.
ದೊಡ್ಡ ದೊಡ್ಡದು ಹಾಕಿ.
ಹನ್ನೆರಡು ಹದಿನಾಲ್ಕು ಹದಿನಾರು ಹದಿನೆಂಟು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ನಾಲ್ಕು ಇಪ್ಪತ್ತಾರು, ಎರಡು.
ದೊಡ್ಡದಾಕಿ ಹೋಯ್. ಎಂತ ಮರ ನೀವು? ಒಂದು ಕೆ ಜಿ ಆಯ್ತಾ?
ಇದು ದೊಡ್ಡ ಬಿಟ್ಟಲ್ಲ.
ನೀವು ನಮ್ಮ ಚಿಕ್ಕಮ್ಮ ತೆಗಿದ್ರಿ ಮರ, ನೀವು ನಮ್ಗೆ ಮೀನು ಜಾಸ್ತಿ ಆಗ್ತೀರಿ ಹೆಂಗೆ ಕತಿ? ಆ ನೆಗಿ ಆ ಮುಖ ಎಲ್ಲ ಹಾಗೆ.
ಆದ್ರೆ ಇಲ್ಲಿ ಕರ್ಕ ಬರಲ್ಲ ಅವ್ರು.
ಕರ್ಕೊಂಡು ಬನ್ನಿ ಒಂದ್ಸರ್ತಿ
ಅಮ್ಮಳ ಮಕ್ಕಳ ಕಣಕ ಆತ್ರಿ ಈಗ
ಒಂದು ಕೆ ಜಿ ಹದಿನಾಲ್ಕು.
ಹದಿನೈದು ರೌಂಡ್ ಫಿಗರ್ ಮಾಡಿ
ಒಂದು ಹಾಕುರಲ್ಲ ಇದೊಂದು ಹಾಕಿ, ಎಂತ ದಡ್ಡದ ಕಂಡು ಹಾಕಿ ಕಮ್ಮ
ಇನ್ನೊಂದು ಹಾಕಿ ಮಗ
ಮಗ
ಹಾಕಿ.
ಇನ್ನೊಂದು ಹಾಕಿ ಮಗಿ
ಈ ಆಯ್ತು, ಇದು ಈಗ ಈ ಪ್ರೀತಿ ವಿಶ್ವಾಸ ಕೇಸರೇ ನಮ್ಮ ಕುಂದಾಪುರ ಇನ್ನೆಂತ ಹೇಳುದು
ಹಾ ತಕೊಳ್ಳೋಣ ಇಡು ಅವ್ರೊಂದು ಎರಡು ಜಾಸ್ತಿ ಐಕಂಡೇನು ನಾನು ಎರಡು ಹಾಕದ್ದ, ಮತ್ತೆ ನೀವು ಎರಡು ಇಲ್ಲಿಂದ ಹಾಕ್ರಲ್ಲ, ಅವ್ರಿಗೆ ಮತ್ತೆಂತ ಕಡಿಮೆ ಮಾಡ್ಕ
ಇಲ್ವಾ?
ಥ್ಯಾಂಕ್ you very much.
ಎಷ್ಟಾಯ್ತು ಈಗ?
ಆರ್ನೂರು ಆಯ್ತಮ್ಮ.